ಬಂಧುಗಳೇ, ಸರ್ಕಾರದ ಜನಪ್ರಿಯ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆ ಇತ್ತೀಚೆಗೆ ಈ ಯೋಜನೆಯ ಫಲಾನುಭವಿಗಳಲ್ಲಿ ಅವರ ಪಟ್ಟಿಯಲ್ಲಿ ಅನರ್ಹರು ಪತ್ತೆಯಾಗಿದ್ದಾರೆ ಎಂಬ ಸುದ್ದಿ ಎಲ್ಲೆಡೆ ದೊಡ್ಡ ಚರ್ಚೆಗೆ ಕಾರಣವಾಗ್ತಿದೆ. ಈಗ ಈ ಅನರ್ಹರಲ್ಲಿ ಯಾರು ಇದ್ದಾರೆ, ಏಕೆ ಇಂತಹ ಪತ್ತೆ ನಡೆದಿದೆ, ಸರ್ಕಾರದ ಇದರ ಬಗ್ಗೆ ಏನು ಕ್ರಮ ಕೈಗೊಂಡಿದೆ ಎಂಬ ಒಂದು ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಮುಂದೆ ನೋಡೋಣ ಬನ್ನಿ. ನಮಸ್ತೆ ಬಂಧುಗಳೇ, ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಲ್ಲಿ ಅನರ್ಹರ ಪತ್ತೆ ಅಂದ್ರೆ ಇದರ ಬಗ್ಗೆ ಒಂದು ಸಂಪೂರ್ಣವಾದ ಚರ್ಚೆ ಮಾಡೋಣ. ಮೊನ್ನೆ ಮುಖ್ಯಮಂತ್ರಿಗಳು ಇದರ ಒಂದು ಯೋಜನೆಯ ಬಗ್ಗೆ ಕಟ್ಟುನಿಟ್ಟಾದ ಕ್ರಮವನ್ನು ಕೈಗೊಂಡಿದ್ದಾರೆ. ಇಲ್ಲಿ ಏನು ಪ್ರತಿ ತಿಂಗಳು ನಮ್ಮ ಮಹಿಳೆಯರಿಗೆ ಏನು ಎರಡು ಸಾವಿರ ರು ಸಹಾಯಧನ ಅಂತ ಕೊಡ್ತಾ ಇದ್ರು ಸರ್ಕಾರದಿಂದ, ಅದರಲ್ಲಿ ಒಂದು ಕೆಲವರು ಅನರ್ಹರು ಇದ್ದಾರೆ ಎಂಬ ಮಾಹಿತಿಯನ್ನ ನಾವು ಇದನ್ನು ಮಾಡ್ತೇವೆ. ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಲ್ಲಿ ಅನರ್ಹರ ಪತ್ತೆ. ಕರ್ನಾಟಕ ಸರ್ಕಾರ ಜಾರಿಗೊಳಿಸಿರುವಂತಹ ಗೃಹಲಕ್ಷ್ಮಿ ಯೋಜನೆ ಮೂಲಕ ರಾಜ್ಯದ ಲಕ್ಷಾಂತರ ಮಹಿಳೆಯರು ಪ್ರತಿದಿನ ಜೀವನದಲ್ಲಿ ಆರ್ಥಿಕ ಬಲವನ್ನು ಪಡೆಯುತ್ತಿದ್ದಾರೆ. ಆದರೆ ಇತ್ತೀಚೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದರ ಬಗ್ಗೆ ಒಂದು ಒಂದು ದಿಟ್ಟ ಒಂದು ಕಾರ್ಯವನ್ನು ಕೈಗೊಂಡಿದೆ. ಯಾರೆಲ್ಲ ಅನರ್ಹರು ಅನರ್ಹರು ಅಂತ ಎಂಬ ಒಂದು ಮಾಹಿತಿಯನ್ನ ಇಲ್ಲಿ ಕಲೆ ಹಾಕ್ತಾ ಇದ್ದಾರೆ. ಏಕೆಂದ್ರೆ ಇದರಲ್ಲಿ ಹಲವಾರು ನೌಕರಿ ನೌಕರನ್ನ ನೌಕರಿ ಪಡೆಯುವಂತಹ ಗೌರ್ಮೆಂಟ್ ನೌಕರಿ ಪಡೆದಂತಹ ಎಲ್ಲಾ ಮಹಿಳೆಯರು ಇದ್ದಾರೆ. ಹಾಗೂ ನಾನು ಟ್ಯಾಕ್ಸ್ ಕಟ್ಟುವಂತಹ ಹಲವಾರು ಜನರು ಈ ಒಂದು ಫಲ ಫಲಾನ್ ಫಲಾನುಭವಿಗಳಾಗಿದ್ದಾರೆ ಎಂಬ ಮಾಹಿತಿಯನ್ನ ಸರ್ಕಾರ ಪಡೆದುಕೊಂಡಿದೆ. ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಸಾವಿರಾರು ಮಹಿಳೆಯರು ಇದರ ಪ್ರಯೋಜನ ಪಡೆಯುತ್ತಿದ್ದಾರೆ. ಆದರೆ ಎಲ್ಲರಿಗೂ ಇದು ಸಿಗುವುದಿಲ್ಲ. ಕೆಲವರು ಅನರ್ಹರು ಎಂದು ತಿರಸ್ಕರಿಸಲಾಗುತ್ತಿದೆ. ಇವತ್ತು ನಾವು ಯಾವ ಯಾವ ವರ್ಗದವರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಹರಲ್ಲ ಎಂಬುದನ್ನು ಸ್ಪಷ್ಟವಾಗಿ ತಿಳಿಯೋಣ. ಸ್ನೇಹಿತರೆ, ಮೊದಲಿಗೆ ಈ ಒಂದು ಯೋಜನೆಗೆ ಯಾರ್ಯಾರು ಅರ್ಹರು ಎಂಬುದನ್ನು ನಾವು ಒಂದು ಗಮನಿಸಿದಾಗ, ಕರ್ನಾಟಕದ ನಿವಾಸಿಯಾಗಿರಬೇಕು, B P L A P L Antyodaya card ಹೊಂದಿರಬೇಕು, ಕುಟುಂಬದ ಹೆಡ್ ಆಗಿರುವ ಮಹಿಳೆಯೇ ಅರ್ಜಿ ಹಾಕಿರಬೇಕು. ನಾವೇನ್ ಇವಾಗ ನೋಡಿದ್ವಿ ಅರ್ಹರು ಯಾರು ಎಂಬುದನ್ನ, ಹಾಗೆ ಈ ಒಂದು ಯೋಜನೆಗೆ ಅನರ್ಹರು ಯಾರು ಎಂಬುದನ್ನ ನಾವು ಒಂದು ಸಂಪೂರ್ಣವಾದ ಮಾಹಿತಿಯನ್ನ ಕಲೆ ಹಾಕೋಣ. ಹಾಗೆ ಸ್ನೇಹಿತರೆ, ಆದಾಯ ತೆರಿಗೆ ಪಾವತಿಸುವವರು ಅಂದ್ರೆ ತಿಂಗಳಿಗೆ ವರ್ಷಕ್ಕೆ ಹೆಚ್ಚು ಆದಾಯ ಇರುವವರು I T return ಸಲ್ಲಿಸಿದರೆ ಅನರ್ಹರು ಎಂಬ ಮಾಹಿತಿ ಒಂದು ಲಭ್ಯವಾಗಿದೆ. ಮತ್ತು ಎರಡನೇದಾಗಿ ಸರ್ಕಾರಿ ನೌಕರರು ಏನು ಸ್ಟೇಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಅನ್ನ ಯಾರು ಹೊಂದಿದ್ದಾರೆ ಅವರು ಕೂಡ ಈ ಒಂದು ಯೋಜನೆಗೆ ಅನರ್ಹರು. ಹಾಗೆ ಪಿಂಚಣಿ ಪಡೆಯುವವರು, ನಿವೃತ್ತ ಸರ್ಕಾರಿ ನೌಕರರು, ಹಾಗೆ ವಿಧವಾ ಪಿಂಚಣಿ, ವೃದ್ಧಾಪ್ಯ ಪಿಂಚಣಿ ಮುಂತಾದ ಅತಿ ಕಡಿಮೆ ಮೊತ್ತದ ಪಿಂಚಣಿಗಳು ಇದಕ್ಕೆ ಅಡ್ಡಿಯಾಗುವುದಿಲ್ಲ. ಸ್ನೇಹಿತರೆ, ಇದೊಂದು ಗಮನದಲ್ಲಿ ಇಟ್ಕೋಬೇಕು. ಹಾಗೆ ಜಿ ಎಸ್ ಟಿ ಪಾವತಿಸುವ ವ್ಯಾಪಾರಿಗಳು, ಅಂದ್ರೆ ದೊಡ್ಡ ಉದ್ಯಮ ಮತ್ತು ಬಿಸ್ನೆಸ್ ಇರುವವರು ವಹಿವಾಟು ಜಿ ಎಸ್ ಟಿ ಅಡಿ ಬರುವಂತಿದ್ದರೆ ಅವರು ಸಹ ಈ ಒಂದು ಯೋಜನೆಗೆ ಒಳಪಡುವುದಿಲ್ಲ. ಹಾಗೆ ಕುಟುಂಬ ಮುಖ್ಯಸ್ಥೆಯಾಗಿ ಪುರುಷರು ಇರಬಾರದು. ಅಂದ್ರೆ ಕುಟುಂಬದ ಒಬ್ಬ ಹೆಡ್ ಆಗಿ ಯಾವುದೇ ಕಾರಣಕ್ಕೂ ಇದರಲ್ಲಿ ಈ ಯೋಜನೆಯಲ್ಲಿ ಪುರುಷರು ಇರಬಾರದು. ಇಂತಹ ಒಂದು ಯಾರು ಫಲಾನುಭವಿಗಳಿದ್ದಾರೆ ಅವರು ಕೂಡ ಈ ಒಂದು ಯೋಜನೆಗೆ ಅನರ್ಹರಾಗುತ್ತಾರೆ. ಹಾಗೆಯೇ ತಪ್ಪು ದಾಖಲೆ ಕೊಟ್ಟು ಯಾರು ಅರ್ಜಿ ಹಾಕಿರ್ತಾರೆ, ಮೊದಲೇ ಮೊದಲ ಬಾರಿಗೆ ಯಾರು ತಪ್ಪು ದಾಖಲೆಯನ್ನು ಕೊಟ್ಟು ಈ ಒಂದು ಯೋಜನೆಗೆ ಅರ್ಜಿ ಹಾಕಿರುವವರು ಸಹ ಈ ಒಂದು ಯೋಜನೆಗೆ ಅನರ್ಹರು ಎಂದು ಸರ್ಕಾರ ಹೇಳ್ತಾ ಇದೆ. ಈ ಅನರ್ಹ ಫಲಾನುಭವಿಗಳನ್ನ ನಾವು ಹೇಗೆ ಪತ್ತೆ ಹಚ್ಚಲಾಗುತ್ತೆ ಅಂದರೆ, ಸರ್ಕಾರ ಈಗಾಗಲೇ ಏನು ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಹಾಗೆ ಬ್ಯಾಂಕ್ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಏನು ಸರ್ಕಾರ ಡೇಟ್ ಲಿಂಕ್ ಮಾಡಿಕೊಂಡಿದೆ, ಅದರ ಮುಖಾಂತರ ಈ ಒಂದು ಅನರ್ಹರನ್ನ ಪತ್ತೆ ಮಾಡುತ್ತದೆ. ಹಾಗೆ ಸ್ಥಳೀಯ ಪಂಚಾಯಿತಿ ವಾರ್ಡ್ ಮಟ್ಟದಲ್ಲಿ ಪರಿಶೀಲನೆ ನಡೆಯುತ್ತದೆ ಮತ್ತು ತಪ್ಪು ಮಾಹಿತಿ ಕೊಟ್ಟವರು ಪತ್ತೆ ಬಿದ್ದರೆ ಅರ್ಜಿ ತಿರಸ್ಕಾರ ಎಂಬುದನ್ನು ಸರ್ಕಾರ ಈಗಾಗಲೇ ಎಲ್ಲರ ಗಮನದಲ್ಲಿ ತರ್ತಾ ಇದೆ.